ನಮಸ್ಕಾರ ವೀಕ್ಷಕರೇ. ಭಾರತದಲ್ಲಿ ಗೂಂಡಾ ರಾಜ್ಯ ಅನ್ನೋ ಹೆಸರು ಕೇಳಿದರೆ ಉತ್ತರ ಪ್ರದೇಶ ನೆನಪಾಗ್ತಾ ಇತ್ತು. ಆದ್ರೆ ಅಲ್ಲಿ ಯೋಗಿ ಆದಿತ್ಯನಾಥ್ ಬಂದ ಮೇಲೆ ಸಾಕಷ್ಟು ಸುಧಾರಣೆ ಆಗಿದೆ. ಈಗ ಆ ಪಟ್ಟವನ್ನ ಕಿತ್ತುಕೊಳ್ಳುವಲ್ಲಿ ಯಶಸ್ವಿಯಾಗಿರೋದು ಕುಮಾರಿ ಮಮತಾ ಬ್ಯಾನರ್ಜಿ ಆಡಳಿತದ ಪಶ್ಚಿಮ ಬಂಗಾಳ. ಹೌದು, ರಾಜಧಾನಿ ಕೋಲ್ಕತ್ತಾದಲ್ಲಿ ನಡೆದಿರೋ ಅತ್ಯಾಚಾರ ಹಾಗೂ ಕಗ್ಗೊಲೆ ಇಡೀ ದೇಶವನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಮಹಿಳಾ ಮುಖ್ಯಮಂತ್ರಿ ಇರೋ ರಾಜ್ಯ ಅಂದ್ರೆ ಅಲ್ಲಿ ಮಹಿಳೆಯರಿಗೆ ವಿಶೇಷ ಭದ್ರತೆ ಇರ್ಬೋದು ಅಂತ ಕೆಲವರು ಅಂದುಕೊಳ್ಬಹುದು. ಆದ್ರೆ ಅಂತವರಿಗೆ ಪಶ್ಚಿಮ ಬಂಗಾಳವನ್ನ ತೋರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಈ ಹಿಂದಿನ ದೌರ್ಜನ್ಯಗಳಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಅಷ್ಟರಲ್ಲೇ ಹೊಸದೊಂದು ಘನಘೋರ ದೌರ್ಜನ್ಯ. ಅದರಲ್ಲೂ ಮಾಡಿದ ತಪ್ಪನ್ನ ಮುಚ್ಚಿ ಹಾಕೋದಕ್ಕೆ ನಡೆಸಿದ ಕುತಂತ್ರಗಳನ್ನ ಕೇಳಿದ್ರೆ ಎಂಥವರಿಗೂ ಕೂಡ ಆಕ್ರೋಶ ಹುಟ್ಟುತ್ತೆ. ಹಾಗಿದ್ರೆ ಏನಿದು Kolkata rape and murder case? ವೈದ್ಯ ಲೋಕವನ್ನ ರೊಚ್ಚಿಗೆಬ್ಬಿಸಿರೋ ಪ್ರಕರಣದಲ್ಲಿ ಏನೆಲ್ಲ ಕುತಂತ್ರ ಆಗ್ತಾ ಇದೆ? ದೀದಿ ಸೈಲೆಂಟ್ ಆಗಿರೋದು ಯಾಕೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ದೀದಿ the great, ಬಂಗಾಳದ ಲಾಂಗೆಸ್ಟ್ ಚೀಫ್ ಮಿನಿಸ್ಟರ್. ಯಾರೇ ಬಂದರೂ ಅವರ ಸರ್ಕಾರವನ್ನ ಅಲ್ಲಾಡಿಸೋದಕ್ಕೆ ಸಾಧ್ಯವಿಲ್ಲ. ದೇಶದ ಪ್ರಧಾನಿಯನ್ನ ಮಾತ್ರವಲ್ಲ, ದೇಶವನ್ನೇ ಎದುರು ಹಾಕಿಕೊಳ್ಳುವಷ್ಟು ಪೊಗರು. ಬಾಂಗ್ಲಾದಿಂದ ತಮಗೆ ವೋಟ್ ಹಾಕುವ ಅಕ್ರಮ ವಲಸಿಗರಿಗೆ ರೆಡ್ ಕಾರ್ಪೆಟ್ ಸ್ವಾಗತ. ಹೇಳ್ತಾ ಹೋದ್ರೆ ಇನ್ನೂ ಸಿಕ್ಕಾಪಟ್ಟೆ ಸಿಗ್ತಾನೆ ಹೋಗುತ್ತೆ. ಇಷ್ಟೆಲ್ಲ ಕುಕೃತ್ಯ ಮಾಡಿದ ಆರೋಪವನ್ನ ಹೊತ್ತು ಅಧಿಕಾರ ಹಿಡಿದು ಸಾಧಿಸಿದ್ದೇನು? ಇದಕ್ಕೆ ಉತ್ತರವನ್ನ ಅವರೇ ಕೊಡಬೇಕು. ಮಹಿಳಾ ಮುಖ್ಯಮಂತ್ರಿ ಆಡಳಿತ ಇರೋ ರಾಜ್ಯದಲ್ಲಿ ಮಹಿಳೆಯರ ಸುರಕ್ಷತೆಗೆ ಜಾಗವೇ ಇಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ವೈದ್ಯ ಮೇಲಿನ ಅತ್ಯಾಚಾರ ಹಾಗೂ ಕಗ್ಗೊಲೆ ಬಂಗಾಳದಲ್ಲಿ ಇನ್ನೇನೂ ಆಗೋದಕ್ಕೆ ಬಾಕಿ ಇಲ್ಲ, ಎಲ್ಲಾ ರೀತಿಯ ಕ್ರೈಮ್ಗಳು ಆಗಿವೆ ಅನ್ನೋದನ್ನ ಹೇಳಿದಂತಿದೆ. ಇಷ್ಟಾದ್ರೂ ಕೂಡ ದೀದಿ ಈ ಬಗ್ಗೆ ಸೀರಿಯಸ್ ರಿಯಾಕ್ಷನ್ ಕೊಟ್ಟಿಲ್ಲ. 31 ವರ್ಷದ ಟ್ರೈನಿ ವೈದ್ಯ ಮೇಲೆ ಪೈಶಾಚಿಕ ಕೃತ್ಯ ನಡೆದಿದ್ದು, ಆಕೆಯ ಶವ ಪತ್ತೆಯಾಗಿದ್ದು, ಇದರ ಬೆನ್ನಲ್ಲೇ ಈ ಕೃತ್ಯ ಎಸಗಿದವರಲ್ಲಿ ಪ್ರಮುಖ ಆರೋಪಿ ಸಂಜಯ್ ರಾಯ್ ಅರೆಸ್ಟ್ ಆಗಿದ್ದು, ಈಗ ಪ್ರೊಟೆಸ್ಟ್ ಶುರುವಾಗಿರೋದ್ರಿಂದ ಕೇಸ್ ಹೈ ಲೆವೆಲ್ಗೆ ಹೋಗಿದೆ ಅನ್ನೋದು ನೀವು ಗಮನಿಸಿರೋ ವಿಚಾರಗಳು. ಆದರೆ ಪ್ರಕರಣ ಬೆಳಕಿಗೆ ಬಂದ ಮೊದಲ ನಿಮಿಷದಿಂದ ಈ ಕೇಸ್ನ ಖುಲಾಸೆ ಮಾಡೋದಕ್ಕೆ ಏನೆಲ್ಲ ಪ್ರಯತ್ನಗಳು ನಡೀತಾ ಇದೆ ಅನ್ನೋದನ್ನ ಕೇಳಿದ್ರೆ ರಕ್ತ ಕುದಿಯುತ್ತೆ. ಅಂದಹಾಗೆ ಈ ಘಟನೆ ನಡೆದಿರೋದು ಸರ್ಕಾರಿ ಆಸ್ಪತ್ರೆಯಲ್ಲಿ. ಕೋಲ್ಕತ್ತಾದಲ್ಲಿರೋ ಆರ್ಜಿ ಕರ್ ಮೆಡಿಕಲ್ ಆಸ್ಪತ್ರೆಯಲ್ಲಿ ಕಳೆದ ಶುಕ್ರವಾರ ಬೆಳಿಗ್ಗೆ ಅರೆನಗ್ನ ಸ್ಥಿತಿಯಲ್ಲಿ ಮಹಿಳೆಯ ಶವ ಪತ್ತೆಯಾಗಿರುತ್ತೆ. ಅದು ಅದೇ ಆಸ್ಪತ್ರೆಯ ವೈದ್ಯೆಯದ್ದು ಅಂತ ಗೊತ್ತಾಗುತ್ತೆ. ತಕ್ಷಣ ಆಕೆ ಯಾರು ಅಂತ ತಿಳಿದುಕೊಂಡು ಅವರ ಮನೆಯವರಿಗೆ ವಿಷಯ ಮುಟ್ಟಿಸೋ ಕೆಲಸ ನಡೆಯುತ್ತೆ. ಆ ಯುವತಿ ಪೋಷಕರಿಗೆ ಬಂದ ಕಾಲ್ನಲ್ಲಿ ಅವರು ಹೇಳೋದು, ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ. ಇದು ಪ್ರಜಾಪ್ರಭುತ್ವದ ಪಾಠ ಹೇಳೋ ದೀದಿ ಆಡಳಿತದಲ್ಲಿ ನಡೆದ ಘಟನೆ, ಅರ್ಥಾತ್ ಪ್ರಜಾಪ್ರಭುತ್ವದ ಕಗ್ಗೊಲೆ. ಇದಾದ ಬಳಿಕ ಪೋಷಕರು ಆಸ್ಪತ್ರೆಗೆ ಓಡೋಡಿ ಬರ್ತಾರೆ. ಆಸ್ಪತ್ರೆ ಆಡಳಿತ ಮಂಡಳಿ ಬಳಿ ನಮ್ಮ ಮಗಳ ಶವವನ್ನ ನೋಡೋದಕ್ಕೆ ಬಿಡಿ ಅಂತ ಅಂಗಲಾಗ್ತಾರೆ. ಆದ್ರೆ ತಾವೇ ಹೆತ್ತ ಮಗಳನ್ನ ನೋಡೋದು ಅಷ್ಟು ಈಸಿ ಆಗಿರೋದಿಲ್ಲ.
ಬರೋಬ್ಬರಿ 3 ಗಂಟೆಗಳ ಕಾಲ ಅವರನ್ನ ಕಾಯಿಸಿ ನಂತರ ತಂದೆಯನ್ನ ಮಾತ್ರ ಒಳಗೆ ಬಿಡಲಾಗುತ್ತೆ. ಅವರಿಗೆ ಮಾತ್ರ ಒಂದು ಫೋಟೋ ತೆಗೆಯೋದಕ್ಕೆ ಅನುಮತಿ ನೀಡಲಾಗುತ್ತೆ. ಮೃತ ವೈದ್ಯೆಯ ಪೋಷಕರು ಶವ ನೋಡುವಾಗ ಸಂಪೂರ್ಣ ಬೆತ್ತಲಾದ ಸ್ಥಿತಿಯಲ್ಲಿರುತ್ತೆ ಹಾಗೂ ಆಕೆಯ ಕಾಲುಗಳು 90 ಡಿಗ್ರಿಗೆ ಬೆಂಡಾಗಿರುತ್ತೆ. ಆತ್ಮಹತ್ಯೆ ಮಾಡಿಕೊಂಡ್ರೆ ಈ ರೀತಿಯೆಲ್ಲ ದೇಹ ಮುರಿಯುತ್ತೆ ಅನ್ನೋದನ್ನ ಸ್ವಲ್ಪ ಬುದ್ಧಿ ಇದ್ದವರು ಕೂಡ ನಂಬೋದಿಲ್ಲ. ಅಂಥದ್ರಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರದ ವೈದ್ಯರು ಅದನ್ನ ಆತ್ಮಹತ್ಯೆ ಅಂತ ಹೇಳ್ತಾರೆ. ಇದು ನ್ಯಾಯ ನೀತಿ ಬಗ್ಗೆ ಊರಿಗೆಲ್ಲ ಪಾಠ ಮಾಡೋ ದೀದಿ ನಾಡಿನ ಸ್ಥಿತಿ. ಸದ್ಯ ಬರ್ತಾ ಇರೋ ಮಾಹಿತಿಗಳ ಪ್ರಕಾರ ಶವ ಪತ್ತೆಯಾಗಿ ಪೋಷಕರು ಬಂದು ನೋಡೋದರ ಒಳಗೆ ಸಾಕಷ್ಟು ಸಾಕ್ಷಿಗಳನ್ನ ನಾಶ ಮಾಡಲಾಗಿದೆ ಅನ್ನೋದು. ಬೆಳಕನ್ನ ಕತ್ತಲಿಂದ ಮುಚ್ಚಿಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಹಾಗೆ ಇದು ಆತ್ಮಹತ್ಯೆ ಅಲ್ಲ, ಘನಘೋರ ಅತ್ಯಾಚಾರ ಅಂತ ಗೊತ್ತಾಗೋದಕ್ಕೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ಮೃತಳ ಮೈಮೇಲಿನ ಗಾಯಗಳು, ಮುರಿದ ಕಾಲು, ಕಣ್ಣಲ್ಲಿ ಗಾಜಿನ ಪುಡಿಗಳು, ಮುರಿದ ಕುತ್ತಿಗೆ, ತುಟಿ, ಕೈ, ಖಾಸಗಿ ಜಾಗ ಎಲ್ಲಾ ಕಡೆಗಳಲ್ಲೂ ಗಾಯ. ಇಂಥ ಘೋರ ಅತ್ಯಾಚಾರ, ಕಗ್ಗೊಲೆ ವಿಚಾರದಲ್ಲೂ ದುಷ್ಟರ ಬೆನ್ನಿಗೆ ನಿಲ್ಲೋ ದೀದಿ ಸರ್ಕಾರದ ನಡೆ ಬಗ್ಗೆ ವಿಪಕ್ಷಗಳು ಮುಗಿ ಬೀಳುತ್ತವೆ. ಈ ಹಿಂದೆ ಮಮತಾ ಬ್ಯಾನರ್ಜಿ ಇಡೀ ಪ್ರಪಂಚದಲ್ಲೇ ಬೆಸ್ಟ್ ಪೊಲೀಸರು ಇರೋದು ಬಂಗಾಳದಲ್ಲಿ ಅಂತ ಹೇಳಿಕೊಂಡಿದ್ರಲ್ವಾ, ಈಗ ನಿಮ್ಮ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅಂತ ದೀದಿ ವಿರುದ್ಧ ಮುಗಿ ಬೀಳ್ತಾರೆ. ಪ್ರೆಷರ್ ಹೆಚ್ಚಾಗ್ತಾ ಇದೆ ಅಂತ ಗೊತ್ತಾದಾಗ ಭಾನುವಾರದ ಒಳಗೆ ನಮ್ಮ ಪೊಲೀಸರು ತಪ್ಪಿತಸ್ಥರನ್ನ ಹಿಡಿತಾರೆ, ಇಲ್ಲದೇ ಇದ್ರೆ ಕೇಸನ್ನ ಸಿಬಿಐಗೆ ಕೊಡ್ತೀವಿ ಅಂತ ಮನಸ್ಸಿಲ್ಲದ ಮನಸ್ಸಲ್ಲಿ ಹೇಳ್ತಾರೆ ಮಮತಾ ಬ್ಯಾನರ್ಜಿ. ಅಂದಹಾಗೆ ಈ ಕೇಸ್ನಲ್ಲಿ ಉತ್ತರ ಸಿಗದ ಇನ್ನೂ ಸಾಕಷ್ಟು ಅಂಶಗಳಿವೆ. ಅದೇನಂದ್ರೆ ಇಂಥ ಕಗ್ಗೊಲೆಯನ್ನ ಆತ್ಮಹತ್ಯೆ ಅಂತ ಹೇಳಿದ್ದು ಯಾಕೆ ಅನ್ನೋದು. ಈ ರೀತಿ ಹೇಳಬೇಕು ಅಂದ್ರೆ ಆಡಳಿತ ಮಂಡಳಿಯಲ್ಲಿರೋರು ಕೂಡ ಈ ಕೇಸ್ನಲ್ಲಿ ಭಾಗಿ ಆಗಿರ್ಬೇಕು ಅನ್ನೋ ಸಂಶಯ ಬಂದೇ ಬರುತ್ತೆ. ಅಲ್ಲದೆ ಕೊಲೆ ಪತ್ತೆಯಾದ ಸಮಯಕ್ಕೂ ಪೊಲೀಸರಿಗೆ ವಿಷಯ ತಿಳಿಸಿದ ಸಮಯಕ್ಕೂ ಸಾಕಷ್ಟು ವ್ಯತ್ಯಾಸಗಳಿವೆ. ಇದು ಕೂಡ ಅನುಮಾನಗಳಿಗೆ ಪುಷ್ಟಿ ನೀಡ್ತಾ ಹೋಗುತ್ತೆ. ಆದ್ರೆ ಯಾವಾಗ ಆರೋಪಿ ಸಂಜಯ್ ರಾಯ್ ಹಿನ್ನೆಲೆ ರಿವೀಲ್ ಆಗುತ್ತೋ ಆಗ್ಲೇ ನೋಡಿ ಬಂಗಾಳದ ದೀದಿ ಮೇಲೆ ಅನುಮಾನಗಳು ದುಪ್ಪಟ್ಟಾಗೋದು. ಆರೋಪಿ ಮೂಲತಃ ಪೊಲೀಸ್ ಇನ್ಫಾರ್ಮರ್ ಆಗಿದ್ದಂತೆ, ಆಗಾಗ ಆಸ್ಪತ್ರೆಗೆ ಬಂದು ಹೋಗ್ತಾ ಇರ್ತಿದ್ದಂತೆ. ಪೊಲೀಸ್ ಇನ್ಫಾರ್ಮರ್ ಅನ್ನೋ ಕಾರಣಕ್ಕೆ ಆತನಿಗೆ ಯಾರು ತಡೆ ಹಾಕ್ತಾ ಇರ್ಲಿಲ್ವಂತೆ. ತಮ್ಮದೇ ಪೊಲೀಸ್ ಇಲಾಖೆಗೆ ಬೇಕಾಗಿರೋ ವ್ಯಕ್ತಿ ಅಂದ್ಮೇಲೆ ಈ ಕೇಸನ್ನ ಹೇಗೆ ಸೀರಿಯಸ್ ಆಗಿ ತೆಗೆದುಕೊಳ್ಳೋಕಾಗುತ್ತೆ ಅಲ್ವಾ? ಹೈಕೋರ್ಟ್ ಈ ಕೇಸನ್ನ ಸಿಬಿಐಗೆ ನೀಡಬೇಕು ಅಂತ ಆದೇಶ ನೀಡ್ತಾ ಇದ್ದ ಹಾಗೆ ಹೊಸ ಹೊಸ ವಿಚಾರಗಳು ರಿವೀಲ್ ಆಗ್ತಾ ಹೋಗುತ್ತೆ. ಮೃತಳ ದೇಹದಲ್ಲಿ 150 ಮಿಲಿಗ್ರಾಂನಷ್ಟು ಸೆಮನ್ ಪತ್ತೆಯಾಗಿದೆ. ಅರ್ಥಾತ್ ಆಕೆ ಮೇಲೆ ಒಬ್ಬ ವ್ಯಕ್ತಿಯಲ್ಲ, ಹಲವರಿಂದ ದೌರ್ಜನ್ಯ ಆಗಿದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಅಲ್ಲದೆ ಘಟನೆ ಬೆನ್ನಲ್ಲೇ ಆರ್ಜಿಕರ್ ಸರ್ಕಾರಿ ಮೆಡಿಕಲ್ ಕಾಲೇಜು ಪ್ರಿನ್ಸಿಪಲ್ ಸಂದೀಪ್ ಘೋಷ್ ರಾಜೀನಾಮೆಯನ್ನ ಸಲ್ಲಿಸ್ತಾರೆ. ಇದಾಗಿ ಕೆಲವೇ ಗಂಟೆ ಕಳೆಯೋದರ ಒಳಗೆ ದೀದಿ ಸರ್ಕಾರ ಅವರನ್ನ ಇನ್ನೊಂದು ಮೆಡಿಕಲ್ ಕಾಲೇಜಿಗೆ ಪ್ರಾಂಶುಪಾಲರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸುತ್ತೆ. ಇದಕ್ಕೆ ಏನರ್ಥ? ಕಣ್ಣಿಗೆ ಕಾಣುವಂತೆ ಬಚಾವ್ ಮಾಡೋ ಕೆಲಸ ನಡೆಯುತ್ತೆ ಅಂದ್ರೆ ಬಂಗಾಳದ ದೀದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಬರೋದಿಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅಲ್ಲದೆ ಮೃತ ವೈದ್ಯೆಯ ಶವದ ಅಟೋಪ್ಸಿಯನ್ನು ಕೂಡ ಕಾಟಾಚಾರಕ್ಕೆ ಮಾಡಿದ್ದಾರೆ ಅನ್ನೋದು ರಿವೀಲ್ ಆಗ್ತಾ ಇದೆ. ವೈದ್ಯ ಅತ್ಯಾಚಾರ ಕಗ್ಗೊಲೆಯಲ್ಲಿ ದೀದಿ ದುಷ್ಕರ್ಮಿಗಳನ್ನ ಬಚಾವ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಕ್ಕೆ ಇದಕ್ಕಿಂತ ಹೆಚ್ಚು ಸಾಕ್ಷಿಗಳು ಬೇಕಾ? ಇದರ ಬೆನ್ನಲ್ಲೇ ವಿಪಕ್ಷಗಳು ದೀದಿ ವಿರುದ್ಧ ಮುಗಿಬಿದ್ದಿವೆ. ದಶಕಗಳಿಂದ ಆಡಳಿತ ನಡೆಸ್ತಾ ಇರೋ ದೀದಿ ಸರ್ಕಾರದಲ್ಲಿ ಇದೇನೋ ಹೊಸತೇನಲ್ಲ. ಇದೇ ವರ್ಷ ಪಾರ್ಕ್ ಸ್ಟ್ರೀಟ್ ಘಟನೆ ಸಂಭವಿಸಿದಾಗ ಪ್ರಕರಣವೇ ಸುಳ್ಳು, ಘಟನೆಯನ್ನ ತಿರುಚಲಾಗಿದೆ ಅಂತ ಅಲ್ಲಿಂದಲ್ಲಿಗೆ ಮುಗಿಸ್ತಾರೆ ದೀದಿ. ಭಾರತದ ಇತಿಹಾಸದಲ್ಲೇ ಘನಘೋರ ಕೃತ್ಯ ಅಂದ್ರೆ ಅದು ಸಂದೇಶ್ ಕಾಳಿಯ ಲೈಂಗಿಕ ದೌರ್ಜನ್ಯ ಪ್ರಕರಣ. ಒಂದು ಹಳ್ಳಿಯ ಹೆಣ್ಣು ಮಕ್ಕಳನ್ನ ತಮ್ಮ ಪಕ್ಷದ ಕಚೇರಿಗೆ ಎಳೆದು ತಂದು ಪಕ್ಷದ ಕಚೇರಿಯಲ್ಲೇ ಲೈಂಗಿಕ ದೌರ್ಜನ್ಯ ನಡೆಸಿರೋದು ಜಗಜ್ಜಾಹೀರಾಗಿದೆ. ಇಷ್ಟಾದ್ರೂ ತಮ್ಮ ಪಕ್ಷದ ನಾಯಕ ಶಹಜಹಾನ್ ಅನ್ನ ಬಚಾವ್ ಮಾಡೋದಕ್ಕೆ ದೀದಿ ಏನೂ ಆಗೇ ಇಲ್ಲ ಅಂತಾರೆ. ಈಗ ನೋಡಿದ್ರೆ ಈ ಪ್ರಕರಣದಲ್ಲಿ ಸಾಕ್ಷಿ ನಾಶದಿಂದ ಹಿಡಿದು ಕೇಸನ್ನ ಖುಲಾಸೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಆರೋಪಕ್ಕೆ ಕೆದಕಿದಷ್ಟು ಸಾಕ್ಷಿಗಳು ಸಿಗ್ತಾನೆ ಹೋಗ್ತಿದೆ. ಇನ್ನು ಇದನ್ನ ಅವರು ಮುಚ್ಚಿ ಹಾಕ್ತಿದ್ದಾರೋ ಇಲ್ವೋ ಅನ್ನೋದನ್ನ ನೇರವಾಗಿ ಹೇಳೋದಕ್ಕೆ ಜನರಿಗೆ ಸಾಧ್ಯವಿಲ್ಲ. ಯಾಕಂದ್ರೆ ಅವರಿಗೆ ಪವರ್ ಇದೆ. ಜನಸಾಮಾನ್ಯರೆಲ್ಲ ಯಾವ ಲೆಕ್ಕ? ಬಂಗಾಳದಲ್ಲಿ ಎಷ್ಟು ಹತ್ಯೆಗಳು ನಡೆದಿವೆ ಅನ್ನೋದು ಓಪನ್ ಸೀಕ್ರೆಟ್ ಅಲ್ವಾ? ಕೊನೆ ಪಕ್ಷ ಈ ಸಂಬಂಧ ಏನಾದರೂ ಟ್ವೀಟ್ ಮೂಲಕ ಹಂಚಿಕೊಂಡಿದ್ದಾರಾ ಅಂತ ಕೇಳಿದರೆ ಇಲ್ವೇ ಇಲ್ಲ. ಮೃತ ವೈದ್ಯ ಹತ್ಯೆಗೆ ನ್ಯಾಯ ಕೊಡಿಸೋದಾಗ್ಲಿ, ದುಷ್ಕರ್ಮಿಗಳಿಗೆ ಶಿಕ್ಷೆ ಕೊಡಿಸೋದಾಗ್ಲಿ ಇದ್ಯಾವುದರ ಬಗ್ಗೆಯೂ ಒಂದೇ ಒಂದು ಪೋಸ್ಟ್ ಇಲ್ವೇ ಇಲ್ಲ. ಕಂಪ್ಲೀಟ್ ಸೈಲೆಂಟ್ ಆಗಿರೋ ದೀದಿಗೆ ಜನರು ಉಗೀತಾ ಇದ್ದಾರೆ. ಇದೇ ಓಲೈಕೆ ರಾಜಕಾರಣ ಮಾಡೋದಕ್ಕೆ ಎದ್ದು ಬರೋ ಸ್ಪಿರಿಟ್ ಈಗ ಒಬ್ಬ ವೈದ್ಯಗೆ ನ್ಯಾಯ ಕೊಡಿಸೋದಕ್ಕೆ ಇಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸದ್ಯ ನಮ್ಮನ್ನ ನಾವೇ ರಕ್ಷಿಸಿಕೊಳ್ಬೇಕು ಅಂತ ವೈದ್ಯರೆಲ್ಲ ಒಗ್ಗೂಡಿ ಬೀದಿಗಿಳಿದಿದ್ದಾರೆ. ಪ್ರಕರಣ ಇನ್ನೂ ದೊಡ್ಡ ಹಂತಕ್ಕೆ ಹೋಗೋದು ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ಅಂತ ಸಂದೇಶ್ ಕಾಳಿ ಪ್ರಕರಣದಲ್ಲಿ ಹತ್ತಾರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆದಾಗ್ಲೇ ದೀದಿಯನ್ನ ಏನೂ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಇನ್ನು ಒಬ್ಬಳ ಹತ್ಯೆ ಕೇಸ್ನಿಂದ ದೀದಿ ಬಚಾವಾಗದೆ ಇರ್ತಾರಾ ಅನ್ನೋದು ಇನ್ನಷ್ಟು ಜನರ ವಾದ. ಅಚ್ಚರಿ ವಿಚಾರ ಏನಂದ್ರೆ, ದೀದಿ ರಾಜ್ಯದಲ್ಲಿ ಇಂಥದ್ದೆಲ್ಲ ಆಗುತ್ತೆ ಅಂತ ಗೊತ್ತಿದ್ರು ಕೇಂದ್ರ ಸರ್ಕಾರ ಯಾಕೆ ಸುಮ್ಮನಿದೆ, ಕೋರ್ಟ್ಗಳು ಯಾಕೆ ಸುಮ್ಮನಿವೆ, ರಾಜ್ಯಪಾಲರು ಯಾಕೆ ಸುಮ್ಮನಿದ್ದಾರೆ ಅನ್ನೋದು. ಇದರ ಮಧ್ಯೆ ಬಂಗಾಳವನ್ನ ಪ್ರತ್ಯೇಕ ದೇಶ ಮಾಡೋ ಉತ್ಸಾಹ ಬೇರೆ ದೀದಿಗಿದೆ. ಇದಕ್ಕೆಲ್ಲ ಅಂತ್ಯ ಇದೆಯಾ? ಇದ್ರೆ ಅದು ಯಾವಾಗ ಅನ್ನೋದಕ್ಕೆ ಕಾಳಿ ಮಾತೆಯೇ ಉತ್ತರಿಸಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.